ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಶ್ರೇಷ್ಠ ಬಂಡವಾಳ ಭಾಗ್ಯ ಮುಂದೆ ಬಟಾ ಬಯಲು ಆಯಿತು. ಬಟಾ ಬಯಲ ಅಂತಂದ್ರೆ ಭಾಗ್ಯ ಏನಪ್ಪ ಮಾಡ್ಬೋದು? ಏನಾಯಿತು, ಹೇಗಾಯಿತು, ಯಾಕಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಪೂಜಾ ಬಳಿಗೆ ಹೋಗಬೇಕಾಗಿದೆ. ಆದರೆ ಹೋಗೋ ದಾರಿಯಲ್ಲಿ ಒಂದು ಅಜ್ಜಿಗೆ ಆಕ್ಸಿಡೆಂಟ್ ಆಗುತ್ತೆ. ಆ ಅಜ್ಜಿ ಬೇರೆ ಯಾರೂ ಅಲ್ಲ, ಶ್ರೇಷ್ಠ ಮನೆ ಓನರ್ ಆಗಿರ್ತಾರೆ. ಶ್ರೇಷ್ಠ ಮನೆ ಓನರ್ ಅನ್ನೋದು ಭಾಗ್ಯಗೇನೂ ಗೊತ್ತಿಲ್ಲ. ಅಜ್ಜಿಗೆ ಆಕ್ಸಿಡೆಂಟ್ ಆಗಿದೆ, ಪಾಪ ತುಂಬ ಪೆಟ್ಟಾಗಿದೆ ಅಂತ ಅಂದ್ಕೊಂಡಿದ್ದೆ. ಆಟೋ ಡ್ರೈವರ್ ಅಣ್ಣನ ಸಹಾಯದ ಜೊತೆಗೆ ಭಾಗ್ಯ ಅಜ್ಜಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಮೇಲೆ ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಪ್ರಿಸ್ಕ್ರಿಪ್ಷನ್ನ ಬರ್ಕೊಟ್ಟು ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾರೆ. ನಂತರ ಈ ಕಡೆ ಅಜ್ಜಿ, ಅಯ್ಯೋ ನಾನು ರೋಡಲ್ಲಿ ಬಿದ್ದಿದ್ದವ್ರನ್ನ ಕರ್ಕೊಂಡು ಬಂದಿದ್ದು, ಆಕೆ ನನ್ನ ಮಗಳಲ್ಲ ಅಂತಾರೆ. ಅಯ್ಯೋ I am really sorry ಅಮ್ಮ ಅಂತ ಅಂದ್ಕೊಂಡ್ಬಿಟ್ಟೆ ಅಂತ ಡಾಕ್ಟರ್ ಭಾಗ್ಯಂಗೆ ಹೇಳಿದಾಗ, ಅಯ್ಯೋ ಅವರು ಕೂಡ ನನ್ನ ಅಮ್ಮನ ಥರಾನೇ ಅಂತ ಹೇಳ್ತಾರೆ. ಇದರ ನಡುವೆ ಈ ಕಡೆ ಪಾಪ ಶ್ರೇಷ್ಠ ಕತೆ ಅಂತೂ ಹೇಳೋಕ್ಕಾಗಲ್ಲ, ಏನೇ ಮಾಡಿದ್ರೂ ಕೂಡ ಆಕೆಗೆ ಕೊಡ್ತಿರೋ ಹಿಂಸೆನ ನೋಡ್ಲಿಕ್ಕಾಗ್ತಿಲ್ಲ. ನಂತರ ಈ ಕಡೆ ಶ್ರೇಷ್ಠ ನಂಬೋದು ಅಸಾಧ್ಯವಾಗುತ್ತೆ. ಈ ಒಂದು ಸ್ವಾಮೀಜಿನ ಹೋಗ್ಬಿಡ್ತೀನಿ ಅಂತ ಹೇಳ್ತಾಳೆ, ನಂಬೋಕ್ಕಾಗಲ್ಲ ಅಂತ ಹೇಳ್ತಾಳೆ. ನಂತರ ಸಾರಿ ಕೇಳಿ ನೆಕ್ಸ್ಟು ಆಶೀರ್ವಾದ ತಗೊಳ್ಳಿ ಅಂತ ಪೂಜಾ ಹೇಳಿ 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 ಶ್ರೇಷ್ಠನ ಮುಖಕ್ಕೆ ಬೂದಿ ಹಾಕಿ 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 ಹಿಂಸೆ ಮಾಡಿಸ್ಬಿಡ್ತಾರೆ ಸುಂದ್ರಿ ಅವರು. ತದನಂತರ ಇನ್ನೂ ಕೂಡ ಭಾಗ್ಯ ಬಂದಿಲ್ಲ. ಎಷ್ಟೊಂದು ಈ ರೀತಿ ಇಷ್ಟೊತ್ತು ಈ ರೀತಿ ಇನ್ನೂ ಕೂಡ ಮೇಂಟೈನ್ ಮಾಡೋದು ತುಂಬ ಕಷ್ಟವಾಗತ್ತೆ ಅಂತ ಹಿತ ಹೇಳಿದಾಗ, ಪೂಜಾ ನನ್ನ ಅಕ್ಕಂಗೆ ಕಾಲ್ ಮಾಡೋಕ್ಕಾಗಲ್ಲ, ಇಷ್ಟೊತ್ತಿಗಾಗಲೇ ಬರಬೇಕಿತ್ತು, ಅವಳು ಆಲ್ರೆಡಿ ಮನೆ ಬಿಟ್ಟಿದ್ಲು, ಬಟ್ ಏನಾಯಿತು ಅಂತ ಗೊತ್ತಿಲ್ಲ, ನಾನು ಕಾಲ್ ಮಾಡಿದ್ರೆ ಬಿಡಲ್ಲ, ನನ್ನ ಬೈದಾಕ್ಬಿಡ್ತಾಳೆ ಅಂತದಾಗ ಹಿತ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಒಂದು ಪ್ಲ್ಯಾನ್ನ ಹುಡುಕ್ತಾರೆ. ಶ್ರೇಷ್ಠ ಮುಂದೆ ಹಿತ ಕಾಲ್ ಮಾಡೋಕ್ಕೆ ಹೋಗಬೇಕು ಅಂದರೆ ಶ್ರೇಷ್ಠ ನೋಡಬಾರ್ದು, ಅದಕ್ಕೋಸ್ಕರ ಒಂದು ಬಟ್ಟೆನ ಕಣ್ಣಿಗೆ ಕಟ್ಕೋಬೇಕು, ಬಟ್ಟೆಗೆ ಕಟ್ಕೊಂಡು ಮಂತ್ರವನ್ನು ಜಪಿಸಿದ್ರೆ ದೋಷಗಳು ನಿವಾರಣೆ ಆಗ್ತವೆ ಅಂತ. ಇದನ್ನು ಯಾವುದನ್ನು ನಂಬೋಕೆ ಕಷ್ಟವಾಗುತ್ತೆ ಶ್ರೇಷ್ಠಗೆ, ಬಟ್ ಆದರೂ ಕೂಡ ಇನ್ನೇನು ಮಾಡೋದು, ಹೋಗ್ಬಿಡ್ತಿರ್ತಾಳೆ. ಇಲ್ಲಿ ಸನ್ನಿ ಹೊಡೆದು ಬಿಡುತ್ತೆ, ಹಂಗೆ ಹೊಡೆದು ಬಿಡುತ್ತೆ, ನಿನ್ನ ಒಂದು ದೋಷ ದುಪ್ಪಟ್ಟಾಗ್ಬಿಡುತ್ತೆ, ಒಂದಲ್ಲ ಎರಡೆರಡು ಬಾಳೆ ಗಿಡನ ಕಟ್ಕೋಬೇಕಾಗತ್ತೆ ಅಂತ ಎಲ್ಲ ಸುಂದ್ರಿ ಹೆದರಿಸ್ಬಿಡ್ತಾರೆ. ಇನ್ನೇನು ಮಾಡೋದು ಹಣೆ ಅಂತ ಶ್ರೇಷ್ಠ ನಂಬ್ಕೊಂಡು ಬರ್ತಾರೆ. ಸರಿ ಅಂತ ಕಣ್ಣಿಗೆ ಬಟ್ಟೆ ಕೂಡ ತುಂಬ ಇನ್ನೋಸೆಂಟ್ಲಿ ಕಟ್ಟಿಸ್ಕೋತಾಳೆ. ನಂತರ ಈ ಕಡೆ ಹೋಮ್ ಭ್ರೂಮ್ ಭೂಮ್ ಸ್ವಾಹ ಅಂತ ಹೇಳಿ ಒಂದು ಮಂತ್ರನ ಹೇಳ್ಕೊಟ್ರೆ, ಈ ಮಂತ್ರನ ಹೌದು ಈ ಮಂತ್ರನೇ ಜಪಿಸ್ಬೇಕು ಅಂತಿದ್ದಾರೆ. ಈ ಕಡೆ ಕಣ್ಣಿಗೆ ಬಟ್ಟೆ ತೆಗೆದು ಗಿಗ್ದ್ಬಿಟ್ರೆ ಅಂದ್ಕೊಂಡಿದ್ದೆ, ಸುಂದ್ರಿ ಪೂಜಾ ಇಬ್ಬರು ಕೂಡ ಇಟ್ಕೊಂಡ್ಬಿಟ್ಟಿದ್ದಾರೆ ಶ್ರೇಷ್ಠನ. ಈ ಕಡೆ ಹೋಮ್ ಭ್ರೂಮ್ ಭ್ರೂಮ್ ಸ್ವಾಹ ಅಂತ ಹೇಳಿ ಮಂತ್ರ ಜಪಿಸ್ತಾನೆ ಇದ್ದಾಳೆ ಜಪಿಸ್ತಾನೆ ಇದ್ದಾಳೆ. ಈ ಕಡೆ ಹಿತ ಬಂದಿದೆ, ಭಾಗ್ಯ ಕಾಲ್ ಮಾಡ್ತಾರೆ. ಆ ಹೇಳಿ ತಾವ್ರೆ ಅಂದಾಗ ಎಲ್ಲಿದ್ದೀರಾ ನೀವು ಅಂತ ಕೇಳ್ತಾರೆ. ಮನೇಲಿದ್ದೀನಿ, ಹೊರಗಡೆ ಇದ್ದೀನಿ, ಮನೇಲಿಲ್ಲ ಅಂತ ಹೇಳ್ತಾರೆ ಭಾಗ್ಯ. ಹೌದಾ, ಮನೇಲೆಲ್ಲ ಹೇಗಿದ್ದಾರೆ, ಪೂಜಾ ಹೇಗಿದ್ದಾರೆ ಅಂದಾಗ ಮನೇಲೆಲ್ಲ ಚೆನ್ನಾಗಿದ್ದಾರೆ, ಪೂಜಾನೇ ಹುಡ್ಕೊಂಡು ಬಂದೆ ನಾನು ಹೊರಗಡೆ ಅಂತ ಹೇಳ್ತಾರೆ. ಹೌದಾ, ಇನ್ನೂ ಎಷ್ಟೊತ್ತಾಗುತ್ತೆ ಬರೋದು ಅಂತ ಕೇಳ್ತಿದ್ದಾರೆ. ಏನಾಯಿತು ಅಂದಾಗ ನಾನು ಪೂಜಾನ ಹುಡ್ಕೊಂಡು ಹೋಗಿದ್ದೆ, ಬಟ್ ಇಲ್ಲಿ ಒಂದು ಅಜ್ಜಿಗೆ ಆಕ್ಸಿಡೆಂಟ್ ಆಗಿಬಿಡ್ತು, ಹಾಗಾಗಿ ನಾನಿಲ್ಲಿ ಅಜ್ಜಿನ ಹಾಸ್ಪಿಟಲ್ ಕರ್ಕೊಂಡು ಬಂದಿದ್ದೀನಿ ಅಂತಾರೆ. ಎಷ್ಟೊತ್ತಾಗುತ್ತೆ ಅಂತ ನೀವು ಯಾಕೆ ಕೇಳ್ತಿದ್ದೀರಾ ಅಂತ ಭಾಗ್ಯಕ್ಕೆ ಅನುಮಾನ ಬರುತ್ತೆ. ತಕ್ಷಣ ಈ ಕಡೆ ಹಿತ ಅದು ಪೂಜಾಗೆ ಏನೋ ತೊಂದರೆ ಇದೆ ಅಂದಾಗಿತ್ತು, ಅದಕ್ಕೆ ಏನಾದರೂ ತೊಂದರೆ ಗಿಂದರೆ ಆಗಿಬಿಟ್ರೆ ಅಂದಾಗ ಆ ರೀತಿ ಏನಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿ ಈ ಕಡೆ ಹಿತ ಪೂಜಾನ ಮತ್ತು ಸುಂದ್ರಿ ಇಬ್ಬರೂ ಕೂಡ ಕರೆದಾಗ ಇಲ್ಲಿ ಶ್ರೇಷ್ಠಾಗೆ ನೀನು ಯಾವುದೇ ಕಾರಣಕ್ಕೂ ಚಿನ್ಮಿಡಿ ಕಣ್ಣನ್ನು ಬಿಡಬೇಡ ಆಯಿತಾ, ಪಟ ಪಟ ಅಂತ ಮಂತ್ರ ಹೇಳ್ತಾನೆ ಇರಬೇಕು, ಇಲ್ಲಾಂದರೆ ತೊಂದರೆ ಆಗಿಬಿಡುತ್ತೆ ಅಂತ ಹೆದರಿಸಿ ಈ ಕಡೆ ಸುಂದ್ರಿ ಮತ್ತು ಪೂಜಾ ಇಬ್ಬರೂ ಕೂಡ ಹಿತ ಹತ್ರ ಬರ್ತಾರೆ. ಹಿತ ಹತ್ರ ಬಂದಿದೆ, ಹಿತ ಈ ರೀತಿ ಆಗಿದೆ ಅಂದಾಗ ಗಾಬರಿ ಆಗಿಬಿಡುತ್ತೆ ಪೂಜಾಗೆ, ಅಕ್ಕಂಗೇನಾದರೂ ಹೆಚ್ಚು ಕಡಿಮೆ ಆಗೋಯ್ತಾ ಅಂತ. ಇಲ್ಲ ಒಂದು ಅಜ್ಜಿಗೇನೋ ಆಗಿದೆಯಂತೆ ಅಂದಾಗ ಸರಿ ಆಯಿತು ಅನ್ಕೋತಾರೆ. ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂದಾಗ ಮ್ಯಾನೇಜ್ ಮಾಡೋಣ, ನಮ್ಮ ಸೆಕೆಂಡ್ ಪ್ಲ್ಯಾನ್ ಇದೆ ಅಲ್ವಾ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಕಣ್ಣಿಗೆ ಬಟ್ಟೆ ತೆಗಿ ಅಂತ ಹೇಳಿದ ತಕ್ಷಣ ಈ ಕಡೆ ಶ್ರೇಷ್ಠ ತೆಗ್ದಿದ್ದೆ, ನಿಮ್ಮ ಯಾರನ್ನೂ ಕೂಡ ನಂಬೋದೇ ಇಲ್ಲ, ಯಾವ ಸ್ವಾಮೀಜಿ ಈ ರೀತಿ ಇರ್ತಾರೆ, ಭಕ್ತಾದಿಗಳನ್ನ ಯಾರು ಈ ರೀತಿ ಟ್ರೀಟ್ ಮಾಡ್ತಾರೆ, ನಾನು ಎಲ್ಲೂ ಕೂಡ ಈ ರೀತಿ ಹಿಂಸೆ ಮಾಡೋ ಗುರುಗಳನ್ನೇ ನೋಡಿಲ್ಲ, ಭಕ್ತಾದಿಗಳನ್ನ ಯಾರಾದರೂ ಈ ರೀತಿ ಟ್ರೀಟ್ ಮಾಡ್ತಾರಾ ಅಂತ ಕೇಳ್ತಿದ್ರೆ ಈ ಕಡೆ ಸುಂದ್ರಿ, ನೀನು ನೋಡಿರೋದು ಇಲ್ಲಿರೋ ಸ್ವಾಮೀಜಿಗಳನ್ನ, ಶ್ರೇಷ್ಠ ಇವರು ಅಂತಿಂಥ ಸ್ವಾಮೀಜಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಇವರು ಅಂತಿಂಥ ಸ್ವಾಮೀಜಿ ಅಲ್ಲ, ಇವರು ಚೀನಾಯಿಂದ ಬಂದಿರ್ತಕ್ಕಂಥ ಸ್ವಾಮೀಜಿ, ಇವರೆಲ್ಲ ಇದೇ ರೀತಿ ಮಾಡೋದು ಅಂತ ಹೇಳ್ತಿದ್ರೆ ಏನಂದರೆ ನೀನು ಕರ್ಕೊಂಡು ಬರಬೇಕಾದ್ರೆ ತಿನ್ನೋಕೆ ಕುಡಿಯೋಕೆ ಎಲ್ಲ ಕೊಡ್ತಾರೆ ಅಂದರೆ ಎಲ್ಲಿದೆ ಏನಿದೆ ಇದೇನಾ ನೀನು ಹೇಳಿ ಹೇಳಿ ಕರ್ಕೊಂಡು ಬಂದಿದ್ದು ಅಂತ ಶ್ರೇಷ್ಠ ಕೇಳ್ತಿದ್ರೆ, ಅಯ್ಯೋ ತಿನ್ನೋಕೆ ಕುಡಿಯೋಕಾ ಅಂತ ಅಸಿಸ್ಟೆಂಟ್ ಪೂಜಾ ಹೇಳ್ತಿದ್ದಾಗೆ ಈ ಕಡೆ ಹಿತಾಗೆ ಕಣ್ಸನ್ನೆ ಮಾಡ್ತಾರೆ. ಅಲ್ಲಿ ತಮ್ಮ ಹತ್ರ ಇರೋ ಆ ಒಂದು ಚೊಂಬಲ್ಲಿ ನೀರನ್ನು ಕೊಡ್ತಿದ್ದಾಗೆ ಇದ್ರಲ್ಲಿ ಕುಡಿಬೇಕಾ ಅಂದಾಗ ಹೌದು ಇದರಲ್ಲಿ ಕುಡಿಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಡಿಯೋಕೆ ಹೋದರೆ ಫುಲ್ ಖಾರ, ತಡ್ಕೊಳಕ್ಕಾಗ್ತಿಲ್ಲ. ಈ ಕಡೆ ಹಿಂಸೆ ಮಾಡ್ತಿದ್ದಾರೆ, ಅದರಲ್ಲಿ ಏನೋ ಖಾರದ ಐಟಮ್ಸ್ ಸೇರಿಸಿದ್ದಾರೆ, ಕುಡಿಯೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಪೂಜಾ ಸುಂದ್ರಿ ಬಿಡದೆ ಕುಡಿಸ್ತಿದ್ದಾರೆ, ಕುಡಿಯೋಕ್ಕಾಗದೆ ವಾಮನ್ ಮಾಡ್ತಿದ್ದಾಳೆ. ಶ್ರೇಷ್ಠನ ಕತೆನ ನೋಡೋಕ್ಕಾಗ್ತಿಲ್ಲ. ನಂತರ ಭಾಗ್ಯ ಮತ್ತು ಆಟೋ ಡ್ರೈವರನ್ನ ಇಬ್ಬರು ಕೂಡ ಸೇರಿಕೊಂಡು ಅರ್ಜುನ ಅವ್ರ ಮನೆ ಕರ್ಕೊಂಡು ಬರ್ತಾರೆ. ಇದೇನು ಅರ್ಜುನಿ ಮನೆ ಅಂತ ಆಶ್ಚರ್ಯ ಆಗ್ತಾ ಇದೆ ಭಾಗ್ಯಗೆ, because ಅದು ಶ್ರೇಷ್ಠ ಮನೆ ಆಗಿದೆ. ಹೌದು ನಂದೇ ಮನೆ, ಯಾಕೆ ಅಂದಾಗ ನನ್ಗೆ ಗೊತ್ತಿರೋರಿಬ್ರು ಇಲ್ಲೇ ಇದ್ದಾರೆ ಅಂದಾಗ ಶ್ರೇಷ್ಠನ ಅಂದಾಗ ಹೌದು ಅಂತಾರೆ. ಈ ಕಡೆ ಭಾಗ್ಯಗೆ ಇದು ಶ್ರೇಷ್ಠ ಓನರ್ ಅಂತ ಗೊತ್ತಾಗುತ್ತೆ. ನಂತರ ಒಳಗೆ ಕರ್ಕೊಂಡು ಬರ್ತಿದ್ದಾಗೆ ಅಜ್ಜಿ ಗಂಡದ ಗಂಡನ ಪಾತ್ರಧಾರಿ ಆಗಮನ ಆಗಿದೆ. ಒರಿಜಿನಲ್ ಗಂಡನೇ ಇಲ್ಲಿ ಪಾತ್ರಧಾರಿಯಾಗೂ ಕೂಡ ಬಂದಿದ್ದಾರೆ. ನಂತರ ತುಂಬ thanks ಅಮ್ಮ ಅಂತ ಹೇಳ್ತಿದ್ದಾರೆ. ನಡೆದಿದ್ದು ಎಲ್ಲವನ್ನ ಕೂಡ ಅಜ್ಜಿ ಹೇಳ್ತಾರೆ, ಧನ್ಯವಾದ ತಿಳಿಸ್ತಾರೆ. ಕಾಫಿ ಕುಡ್ಕೊಂಡು ಹೋಗಲೇಬೇಕು ಅಂತ ಹಠ ಮಾಡ್ತಾರೆ ಅಜ್ಜಿ ತಾತ. ಹಾಗಾಗಿ ಆಟೋ ಡ್ರೈವರ್ ಅಣ್ಣನೂ ಕೂಡ ಕರೆದು ಬರ್ತೀನಿ ಅಂತ ಭಾಗ್ಯ ಹೋಗ್ತಾರೆ. ಇವತ್ತಿನ ಕಾಲದಲ್ಲಿ ಏನಾಯಿತು ಅಂತಾನೆ ತಿರುಗಿ ನೋಡೋದಿಲ್ಲ, ಅಂಥದ್ರಲ್ಲಿ ಬೀದಿಲಿ ಹೋಗ್ತಿರೋರ್ನ ಕಾಪಾಡಿ ಯಾರೋ ಒಬ್ರನ್ನ ಕಾಫಿ ಕುಡಿಯೋ ಕರ್ಕೊಂಡು ಬರ್ತೀನಿ ಆಟೋ ಡ್ರೈವರ್ ಅಣ್ಣನೂ ಕೂಡ ಅಂತ ಹೇಳುತ್ತಂದರೆ ಈ ಹುಡುಗಿ ಎಂಥ ಒಳ್ಳೆ ಮಗಳಲ್ಲಿ ಇರಬೇಕಲ್ವಾ ಅಂತ ಇಬ್ಬರು ಕೂಡ ಮಾತನಾಡ್ಕೋತಾರೆ. ನಂತರ ಕಾಫಿ ಕುಡಿದು ಈ ಕಡೆ ಭಾಗ್ಯ ಮನೆಯಿಂದ ಹೊರಡ್ತಿದ್ದ ಹಾಗೆ ಆ ಕಡೆ ಸುಂದ್ರಿ ಭಾಗ್ಯ ಬರ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತದೆ ಹಾಗೆ ಅವಸ್ಕೋತಿದ್ದಾರೆ. Because ಸುಂದ್ರಿ ಕಳ್ಳಿ ಅಂತ ಗೊತ್ತು. ಆ ಸುಂದ್ರಿ ನೋಡಿದ್ರೆ ಕತೆ ಮುಗೀತು, ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಗುತ್ತೆ ಭಾಗ್ಯದು. ಹಾಗಾಗಿ ಇನ್ನೂ ಕೂಡ ಭಾಗ್ಯ ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಪೂಜಾ ಮತ್ತು ಹಿತ ಸೇರ್ಕೊಂಡಿದ್ದೆ. ಈ ಕಡೆ ಶ್ರೇಷ್ಠ ಹತ್ರ ಈ ಹುಡುಗಿ ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿದೆ, ಜೊತೆಗೆ ಎರಡು ಮಕ್ಕಳು ಕೂಡ ಇದ್ದಾರೆ ಅನ್ನೋ ವಿಷಯನ ಹೇಳ್ತಿದ್ದಾರೆ. ಇದನ್ನ ಭಾಗ್ಯ ಕೇಳಿಸ್ಕೊಂಡ್ಬಿಡ್ತಾರೆ. ಅದು ಶ್ರೇಷ್ಠ ಅಂತ ಗೊತ್ತಾಗುತ್ತೆ, ಶಾಕ್ ಆಗುತ್ತೆ. ಈ ಕಡೆ ಭಾಗ್ಯ ಬಂದಿದ್ದೆ ಶ್ರೇಷ್ಠ ಹತ್ರ, ಏನು ಶ್ರೇಷ್ಠ ಅವರೇ, ನೀವು ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿ ಎರಡು ಮಕ್ಕಳಿದಾರ, ಅಂಥವ್ರನ್ನ ಮದುವೆ ಆಗ್ತಿದಾರ, ಏನು ಹೇಳಬೇಕು ನಿಮಗೆ, ನಿಮ್ಗೇನು ಬುದ್ಧಿ ಇಲ್ವಾ, ಹಾಗೆ ಹೇಗೆ ಅಂತ ರುಬ್ಬೋಕೆ ಶುರು ಆಗ್ತಿದ್ದಾರೆ. ಹಾಗಿದ್ರೆ ಇವರ ಪ್ಲ್ಯಾನ್ ವರ್ಕೌಟ್ ಆಗ್ತದೆ. ಈ ಕಡೆ ಭಾಗ್ಯ ತರಾಟೆಗೆ ತಗೋತಿದ್ದಾರೆ ಶ್ರೇಷ್ಠನ, ಈ ಕಡೆ ಶ್ರೇಷ್ಠ ನನ್ನ ಲೈಫು ನನ್ನಿಷ್ಟ, ನೀನು ಯಾರು ಕೇಳೋಕೆ ಅಂತ ಅವರು ಕೂಡ ಜಟಾಪಟಿ ಮಾಡೋದು ಖಂಡಿತ ಶತಸಿದ್ಧ. ಹಾಗಿದ್ರೆ ಹೇಗೆ ಮತ್ತೆ ಶ್ರೇಷ್ಠ ಕತೆ ಏನಾಗ್ಬೋದು, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.